ಕರ್ನಾಟಕದ ಸಮಸ್ತ ಡಿವಿಜಿ ವಾಯ್ಸ್ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಿವಿಜಿ ವಾಯ್ಸ್ ಕರಿಯಪ್ಪ. ಈ ಒಂದು ವಿದ್ಯಾಸಂಸ್ಥೆಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಬೇಕು ಅಂತ ಹೇಳಿ ಮಾಲಾಡಿಹಳ್ಳಿಯ ವಿದ್ಯಾಸಂಸ್ಥೆಯ ಸ್ಟೋರಿಯನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ರಾಘವೇಂದ್ರ ಸ್ವಾಮಿಗಳು ಜೋಳಿಗೆಯನ್ನ ಹಿಡಿದುಕೊಂಡೋಗಿ ಕಟ್ಟಿರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆಯ ಕೋಟೆ ಅದು. ಯಾಕೆಂದ್ರೆ ಅಲ್ಲಿ ಓದಿರ್ತಕ್ಕಂಥವ್ರು ಇಡೀ ಪ್ರಪಂಚಾದ್ಯಂತ ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಅಂತಹ ಒಂದು ಮಠದಲ್ಲಿ ರಾಜಕೀಯ ಪ್ರವೇಶ ಮಾಡಿದೆ. ಆ ರಾಜಕೀಯ ಪ್ರವೇಶ ಹೇಗಾಯ್ತು, ಆ ರಾಜಕೀಯ ಮಾಡಲಿಕ್ಕೆ ಬಸವರಾಜನ್ ಹೆಂಗೆ ಕಾರಣ ಆಗ್ತಾರೆ, ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೂ ಅವರು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಅಲ್ಲಿ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಹಾಗೂ ರೈತ ಹೋರಾಟಗಾರರು, ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಮುರುಘ ಮಠದ ಮುಂದೆ ಧರಣಿ ಸತ್ಯಾಗ್ರಹವನ್ನ ಹೂಡ್ಕೊಂಡಿದ್ದಾರೆ. ಅದ್ರದ ಕಂಪ್ಲೀಟ್ ಸ್ಟೋರಿಯನ್ನ ನೀವು ನೋಡ್ಕೊಂಬನ್ನಿ. ಸಂತೋಷ್ ರೈತ ಚಳವಳಿ ಹೋರಾಟಗಾರ.
ತಿರುಕ ಅಂತೇಳಿ ನಾಮಾಂಕಿತರಾಗಿ ಇವತ್ತು ಭಾಳ ಉತ್ತಮವಾದಂತಹ ಅಭಿವೃದ್ಧಿಯನ್ನು ನಮ್ಮ ಮಲ್ಲಾಡಿಹಳ್ಳಿ ಇವತ್ತು ನಮ್ಮ ಪ್ರಪಂಚದ ನಮ್ಮ ದೇಶದ ಭೂಪಟದಲ್ಲಿ ಮಲ್ಲಾಡಿಹಳ್ಳಿಯನ್ನು ಗುರುತಿಸುವಂಥ ರೀತಿಯಲ್ಲಿ ಈ ಗ್ರಾಮನ ಅಭಿವೃದ್ಧಿ ಮಾಡಿದ್ದಾರೆ. ಅವರಿಗೆ ಮೊದಲು ನಾನು ಶರಣಾಗಿರ್ತೀನಿ. ಅದೇ ರೀತಿ ಅವರ ಹಿಂಬಾಲಕರಾಗಿ ಸೂರದಾಸ್ ಸ್ವಾಮೀಜಿ ಅವರು ಸಹ ಇಲ್ಲಿ ಅವ್ರ ಜೊತೆಗೆ ಕೈ ಜೋಡಿಸಿ ಭಾಳ ಶಿಸ್ತುಬದ್ಧವಾದಂತಹ ಶಿಕ್ಷಣ, ಉಚಿತವಾಗಿ ಅನ್ನದಾಸೋಹ, ಆಯುರ್ವೇದ, ಯೋಗಾಭ್ಯಾಸ, ಸುಮಾರು ಐದು ವಿಚಾರವನ್ನು ಇಟ್ಕೊಂಡು ಪಂಚದಾಸೋಹಿ ಅಂತೇಳಿ ನಮ್ಮ ರಾಘವೇಂದ್ರ ಸ್ವಾಮೀಜಿ ಹೆಸರನ್ನು ಮಾಡಿದ್ದಾರೆ. ಈ ಹಿಂದೆ ನಮ್ಮ ಆಶ್ರಮ ಈಗ ಸುಮಾರು ಅರವತ್ತಾರನೇ ಸಾಲಿನಲ್ಲಿ ನಮ್ಮ ಆಶ್ರಮದಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ, ಸೋಷಿಯಲ್ ಮೀಡಿಯಾ ಇಲ್ಲ ಅಂಥ ಒಂದು ಸಂದರ್ಭದಲ್ಲಿ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಬಂದು ಹೋಗಿದ್ದಾರೆ. ಹಿಂದಿರ್ತಕ್ಕಂಥ ಆಡಳಿತ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಬಂಗಾರಪ್ಪನ ಇರ್ಬೋದು, ಎಲ್ಲ ನಮ್ಮ ರಾಘವೇಂದ್ರ ಸ್ವಾಮೀಜಿಗೆ ಅನುಯಾಯಿಗಳು, ಬಿ ಜೆ ಪಿಯ ಯಡಿಯೂರಪ್ಪ ಸಹ ಇಲ್ಲಿಗೆ ಬಂದು ಸ್ವಾಮೀಜಿಯವರಿಗೆ ಎಲ್ಲರ ಜಾತ್ಯತೀತವಾದಂತಹ ನಮ್ಮ ಮಠ, ಇಲ್ಲಿ ಯಾವ ಜಾತಿ ಇಲ್ಲ, ಸ್ವಾಮೀಜಿಯವರು ಒಂದು ಮರಿ ತಗೋಬೇಕು ಅಂತ ಹೇಳ್ದಾಗ್ಲೂ ಸಹ ಜಾತಿ ಅಡ್ಡ ಬರುತ್ತೆ, ನಾವು ಮರಿ ತಗೊಳೋದು ಬೇಡ, ಇಲ್ಲಿ ಯಾವ ಜಾತಿ ತಗೊಂಡ್ರೆ ನೋಡ್ರಿ, ಈಗ ಬೇ ದೇವಂಗದಲ್ಲಿ ತಗೊಂಡ್ರೆ ದೇವಂಗ ಮಠ ಆಗುತ್ತೆ, ಕುರುಬ ಜನಾಂಗದಲ್ಲಿ ತಗೊಂಡ್ರೆ ಮರಿನ ಕುರುಬ ಮಠ ಅಂತ ಹೆಸರಾಗುತ್ತೆ, ಇಲ್ಲಿ ಲಿಂಗಾಯತರಲ್ಲಿ ಮರಿ ತಗೊಂಡ್ರೆ ಲಿಂಗಾಯತರ ಮಠ ಅಂತ ಆಗುತ್ತೆ. ನಾನು ಮರಿ ತಗೊಳಲ್ಲ ಅಂತೇಳಿ ಸುಮಾರು ವರ್ಷ ಮರಿ ಯಾವುದೇ ಆದಂತಹ ಒಬ್ಬರ ಸ್ವಾಮಿನ ಒಬ್ಬ ನೇಮಕ ಮಾಡಲಿಕ್ಕೆ ನಮ್ಮ ಸ್ವಾಮೀಜಿನೇ ಭಾಳ ಕಷ್ಟಪಟ್ಟರು, ಅವರಲ್ಲಿ ಅದನ್ನು ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಅದನ್ನು ಸ್ವಾಮೀಜಿ ಒಬ್ಬರು ನೇಮಕ ಆಗಿದ್ರೆ ಇಷ್ಟೊಂದು ಗೊಂದಲಗಳು ಆಗ್ತಾ ಇರಲಿಲ್ಲ. ಹಾಗಾಗಿ ಇದು ಜಾತ್ಯತೀತವಾದಂತಹ ಮಠ. ಇವತ್ತು ಇಲ್ಲಿ ಈ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವ್ರು ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಲೇ ಹೇಳ್ತಿದೀವಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲರ ಸೇವೆ ಬಹಳ ಇದೆ ಇಲ್ಲಿ.
ಅವಾಗ ಅವಾಗ ನಾಲ್ಕೈದು ಸಾವಿರ ಜನ ವಿದ್ಯಾರ್ಥಿಗಳಿದ್ದರು.
ಈಗ ಹ್ಞೂ ಪಕ್ಷ
ಈಗ ಏಳ್ನೂರು ಜನ ಇಲ್ಲ, ಐನೂರು ಜನ ಇಲ್ಲ.
ಈಗ ಪಕ್ಷಾತೀತವಾಗಿ ಸ್ವಾಮೀಜಿ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಂದು ಟ್ರಸ್ಟ್ ಮಾಡಿದ್ರು ಅಂತ ಹೇಳು.
ಇವತ್ತು ಕೆಲವರು ಹ್ಞೂ ಈಗ ಸಾವಿರದ ಒಂಬೈನೂರ ಅರವತ್ ಅರವತ್ತ್ಮೂರರಲ್ಲಿ ಟ್ರಸ್ಟ್ ರಿಜುಲೇಷನ್ ಆಗಿದೆ. ಟ್ರಸ್ಟಿನ ಬಾಯ್ಲ ಏನಿದೆ, ಟ್ರಸ್ಟ್ ಒಂದು ಬಾಯ್ಲ ಮಾಡಿದೆ, ಟ್ರಸ್ಟ್ ನಮ್ಮ ಹತ್ರ ಇದೆ. ಆ ಬಾಯ್ಲದ ವಿರುದ್ಧವಾಗಿ ಈಗೇನು ಆಡಳಿತ ನಡೆಸ್ತಿರ್ತಕ್ಕಂಥವ್ರು ಟ್ರಸ್ಟಿನ ಬಯಲ ವಿರುದ್ಧವಾಗಿ ಆಡಳಿತ ನಡೆಸ್ತಿದ್ದಾರೆ. ಇಲ್ಲಿ ರಾಜಕೀಯವನ್ನು ತಂದು ಆಶ್ರಮದಲ್ಲಿ ಕಲಬೆರಕೆ ಮಾಡಿದ್ದಾರೆ. ಯಾವುದೇ ಟ್ರಸ್ಟಿನ ನಿಬಂಧನೆಗಳು, ಈಗ ಇದು ಒಂದು ಮಲ್ಲಾಡಿಹಳ್ಳಿ ಆಶ್ರಮ ಮಿನಿ ಮಿನಿ ಸರ್ಕಾರ. ಈಗ ಅವ್ರದ್ದೇ ಆದಂಥ ಸ್ವಾಮೀಜಿ ಒಂದು ಕಾನೂನುಗಳನ್ನ ರಚನೆ ಮಾಡಿದ್ದಾರೆ, ಅವ್ರದ್ದೇ ಆದಂಥ ಒಂದು ಕಾನೂನಿದೆ ಇಲ್ಲಿ. ಆ ಕಾನೂನಿನ ಅಡಿಯಲ್ಲಿ ನಾವೆಲ್ಲ ಇರ್ಬೇಕ ಹೊರತು ಅವ್ರನ್ನ ಧಿಕ್ಕರಿಸಿ ನಾವು ಹೋಗೋ ಅಂಥದ್ದಿಲ್ಲ. ಅವ್ರು ರೈಟಿಂಗ್ ಮಾಡಿಬಿಟ್ಟು ಒಂದು ಬೈಲ ರೆಡಿ ಮಾಡೋಗಿದ್ದಾರೆ. ಆ ಬೈಲದ ಪ್ರಕಾರ ಇವರು ಬಂದಿರತಕ್ಕಂಥ ಟ್ರಸ್ಟಿಗಳು ಹಣದ ಆಸೆಗೆ ಬಂದಿದ್ದಾರೆ, ಅಧಿಕಾರದ ದುರುಪಯೋಗಕ್ಕೆ ಬಂದಿದ್ದಾರೆ. ಯಾವುದೇ ಆದಂತಹ ನಮ್ಮ ಸ್ವಾಮೀಜಿ ಆಸೆಯಂತೆ ಅವರ ಆದರ್ಶಗಳನ್ನ ಪ್ರಚಾರ ಮಾಡೋ ಪ್ರಚಾರ ಮಾಡೋ ಅಂಥದ್ದು, ಅವ್ರನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡೋಗೋ ಅಂಥ ವಿಚಾರನ ಇವ್ರು ಯಾರೂ ಮಾಡ್ತಾ ಇಲ್ಲ. ನಮಗೆ ಇವತ್ತು ಭಾಳ ಮನಸ್ಸಿಗೆ ನೋವು ತರ್ತಕ್ಕಂಥ ವಿಚಾರ. ಸುಮಾರು ವರ್ಷಗಳಿಂದ ನಾವು ಹೇಳ್ಕೊಂಬಂದ್ವಿ, ಆಡಳಿತ ಮಂಡಳಿ ಸಂಬಂಧಪಟ್ಟಂಗೆ ಸುಮಾರು ವಿಚಾರದಾಗೆ ಕೇಳಿದ್ವಿ. ಸುಮಾರು ಒಂದು ಮೂವತ್ತು ಪ್ರಶ್ನೆನ ನಾವು ಇದೇ ಎಚ್ ಕೆ ಬಸವರಾಜನ್ನವರಿಗೆ ಕಾರ್ಯದರ್ಶಿ ಅಂತೇಳಿ, ಅವರು ಯಾವುದೇ ಆದಂತಹ ಕಾರ್ಯದರ್ಶಿ ಅಲ್ಲ, ಇವತ್ತು ಅಲ್ಲಿಗಲ್ ಕಾರ್ಯದರ್ಶಿ. ಜನನ ಗುಂಪುಗಾರಿಕೆ ಮಾಡ್ಕೊಂಡು ಕಮಿಟಿಯನ್ನು ರಚನೆ ಮಾಡ್ಕೊಂಡು ಅವ್ರಿಗೆ ಕಮ್ಯುನಿಟಿ ಕಮಿಟಿ ರಚನೆ ಮಾಡಲಿಕ್ಕೆ ಅವಕಾಶ ಕೊಟ್ಟವ್ರು ಯಾರು, ಟ್ರಸ್ಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟವ್ರು ಯಾರು? ಈಗ ನೋಡ್ರಿ, ನಾವೆಲ್ಲ ಗ್ರಾಮಸ್ಥರು ಬಂದಿದ್ದೀವಿ. ಇಷ್ಟು ಜನ ಗ್ರಾಮಸ್ಥರು ಯಾರೇ ಬಸವರಾಜನಿಗೆ ನಾವು ಕೊಟ್ಟಿದ್ದೀವಿ, ಅವ್ರಿಗೆ ಫೇವರ್ ಆಗಿದ್ದೀವಿ ಅಂತ ಯಾರು ಇಲ್ಲಿ ಒಬ್ಬರ ಹತ್ರ ಹೇಳಿಕೆ ತಗೊಳ್ರಿ. ಈಗ ಅವರಿಗೆ ಯಾರೂ ಅವಕಾಶ ಕೊಟ್ಟಿಲ್ಲ.
ಹಂಗೆ ಎಲ್ಲ ಗ್ರಾಮದವ್ರು
ಅಧಿಕಾರ ಅನಾಧಿಕೃತವಾಗಿ ದೌರ್ಜನ್ಯದಿಂದ ಅನಾಧಿಕೃತವಾಗಿ ದೌರ್ಜನ್ಯದಿಂದ ಇಲ್ಲಿನ ಸಂಪತ್ತನ್ನು ಲೂಟಿ ಮಾಡೋ ದೃಷ್ಟಿಕೋನ ಇಟ್ಕೊಂಡು ಇಲ್ಲಿನ ಹಣಕಾಸನ್ನು ಲೂಟಿ ಮಾಡೋದು, ಅಧಿಕಾರವನ್ನು ದುರುಪಯೋಗ ಮಾಡೋ ಒಂದು ನಿಟ್ಟಿನಲ್ಲಿ ಎಸ್ ಕೆ ಬಸವರಾಜನ್ನವರು ಒಂದು ಕಮಿಟಿ ಮಾಡ್ಕೊಂಡು, ಒಂದು ಟೀಮ್ ಮಾಡ್ಕೊಂಡು ಈ ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳಿದೆ. ರಿಸಲ್ಯೂಷನ್ ಬುಕ್ನಲ್ಲೇ ಈ ಹಿಂದೆ ಮುರುಘಾ ಶರಣರೇ ನೀವು ಲೋಪ ಇದ್ದೀರಾ, ನೀವು ಹಗರಣಗಳು ಮಾಡಿದ್ದೀರಾ, ಆಶ್ರಮದ ಸಂಸ್ಥೆಯ ಆಸ್ತಿಗಳನ್ನ ಮಾರಾಟ ಮಾಡಲಿಕ್ಕೆ ನೀವು ಪ್ರಯತ್ನ ಪಟ್ಟಿದ್ದೀರಾ, ನೀವು ಇಲ್ಲಿಗೆ ಅನರ್ಹರು, ನಿಮ್ಮನ್ನ ಕಮಿಟಿಯಿಂದ ನಾವು ತೆಗೆದಾಕ್ತೀವಿ ಅಂತೇಳಿ ಅವ್ರನ್ನ ಟ್ರಸ್ಟ್ ಕಮಿಟಿಯಿಂದ ತೆಗೆದಾಕಿದ್ರು.
ಈಗ ಮಾಧ್ಯಮದಿಂದ ಒಂದು ಪ್ರಶ್ನೆ ನಿಮಗೆ.
ಹ್ಮ್
ಈಗ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಟ್ರಸ್ಟ್ ಆಗಿತ್ತು ಅಂದ್ರಲ್ಲ, ಈಗ ಆ ಬಯಲು ಪ್ರಕರಣ ನಡೀತಾ ಇತ್ತು.
ಟ್ರಸ್ಟ್
ಆಮೇಲೆ ನೆಕ್ಸ್ಟು ಈಗ ಈಗಿರೋ ಟ್ರಸ್ಟಿಗಳಿದ್ದಾರೆ ಅಂದ್ರಲ್ಲ, ಅದು ಏನು ಸರ್ಕಾರದಿಂದ ಅನುಮೋದನೆಗೆ ಒಳಪಟ್ಟು ರಿಜಿಸ್ಟ್ರೇಷನ್ ಆಗಿತ್ತೋ ಆಗಿಲ್ವೋ?
ಈಗಿರೋಂಥ ಟ್ರಸ್ಟು ಅನಾಧಿಕೃತ ಟ್ರಸ್ಟು. ಟ್ರಸ್ಟಿನ ನಿಬಂಧನೆಗಳ ಪ್ರಕಾರ ಅವ್ರು ಯಾರು ಟ್ರಸ್ಟಿಗಳಲ್ಲ. ಯಾವ ಗ್ರಾಮಸ್ಥರು ಸಹ ಅವರಿಗೆ ಯಾರು ಸಹಕಾರ ಕೊಡ್ತಾ ಇಲ್ಲ. ಈಗ ಇಲ್ಲಿ ಬರ್ತಿರ್ತಕ್ಕಂಥ ಸಾವಿರಾರು ಜನ ಗ್ರಾಮಸ್ಥರನ್ನ ನೀವು ಹೇಳಿಕೆ ತಗೋಬೋದು, ಯಾರು ಸಹ ಈ ಟ್ರಸ್ಟಿಗೆ ಅನುಮತಿ ಕೊಟ್ಟಿಲ್ಲ.
ಅಂದರೆ ಈಗ ಅಲ್ಲಿಗಲಾಗಿ ಇರೋ ಟ್ರಸ್ಟ್ ಅದು.
ಅಲ್ಲಿಗಲ್ಲಾಗಿ ಟ್ರಸ್ಟಿಯಲ್ಲಿ ಇರ್ತಕ್ಕಂಥವ್ರು, ಅಲ್ಲಿಗಲ್ಲಾಗಿ ಬಂದಿರ್ತಕ್ಕಂಥವ್ರು, ಇವರಿಗೆ ನಾವು ಟ್ರಸ್ಟಿ ಅಂತ ಯಾರೂ ಸ್ವೀಕಾರ ಮಾಡಿಲ್ಲ.
ಲೀಗಲ್ ಲೀಗಲ್ ಇಲ್ಲ.
ಇಲ್ಲಿನ ಅಧಿಕಾರದ ಆಸೆಗೆ, ಹಣ ದುರುಪಯೋಗ ಮಾಡೋ ಆಸೆಗೆ ಬಂದಿದ್ದಾರೆ. ಈಗ ಹಿಂದೆ ಮುರುಘಾ ಶರಣರಲ್ಲಿ ಇದ್ಕೊಂಡು ಮುರುಘಾ ಶರಣರನ್ನ ಇದೇ ಎಸ್ ಕೆ ಬಸವರಾಜನ್ನು ಸೇರ್ಕೊಂಡು ಜೈಲಿಗೆ ಕಳಿಸಿದ್ರು.
ಈಗ ಅಲ್ಲಿ
ಈಗ ಹಿಂದೆ ಜೈಲಿಗೆ ಕಳಿಸಿರೋದು ಎಲ್ಲ ನೋಡಿದ್ದೀರಾ.
ಈಗ ಅಲ್ಲಿ ವಿಡಿಯೋ ಮಾಡ್ತಾ ಇದ್ವಿ.
ಅವರಿಗೂ ಜೊತೆ ಸೇರ್ಕೊಂಡು ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ.
ಅದೇ ಸಂತೋಷ್ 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 ಒಂದು ಸೆಕೆಂಡ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ವಿ. ಎಲ್ಲರೂ ಏನು ಹೇಳಿದರು, ಮೈಸೂರಿಗೆ ಆಮೇಲೆ ಇಲ್ಲಿ ಯಾರ್ಯಾರಿಗೋ ಆಶ್ರಮ ಲೀಸಿಗೆ ಹಾಕಿದಾರೆ ಅಂದರು. ಅದು ಸತ್ಯನ ಸುಳ್ಳು?
ಹಣದ ವ್ಯಾಮೋಹ ಬಿದ್ದುಬಿಟ್ಟು ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನ ಲೀಸಿಗೆ ಹಾಕಕ್ಕೆ ಹೊರಟಿದ್ದಾರೆ. ಮೈಸೂರು ಮೈಸೂರು ಕಾಲೇಜನ್ನು ಲೀಸಿಗೆ, ಮೈಸೂರು ಕಾಲೇಜ್ ಈಗ ಅದಕ್ಕೆ ಅವ್ರಿಗೆ ಸಂಬಂಧಪಟ್ಟ ಸಿಬ್ಬಂದಿಗಳು ಬಂದಿದ್ದಾರೆ.
ಹಾಕಕ್ಕೆ ಹೊಂಟಾರೆ. ಅದಕ್ಕೇನಾರೆ ಪ್ರೂಫ್ ಇದೆಯಾ?
ಇಲ್ಲಿರ್ತಕ್ಕಂಥ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಕ್ಕಂಥ ಸಿಬ್ಬಂದಿಗಳನ್ನ ತೆಗೆದುಹಾಕಿದ್ದಾರೆ. ಅವ್ರಿಗೆ ಬೇಕಾದಂಥವ್ರು, ಅವರಿಗೆ ಸಹಕಾರ ಕೊಡುವಂಥವ್ರು, ಹಣ ದುರುಪಯೋಗ ಆಗಲಿಕ್ಕೆ ಅವ್ರ ಆಡಳಿತಕ್ಕೆ ಸಹಕಾರ ಕೊಡುವಂಥ ಸಿಬ್ಬಂದಿಗಳನ್ನ ಅಲ್ಲಿ ನೇಮಕ ಮಾಡಿದ್ದಾರೆ. ಸುಮಾರು ಹದಿನೈದು ಹದಿನೈದರಿಂದ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸ್ಕೊಂಡು ಪ್ರಾಮಾಣಿಕವಾಗಿ ದುಡ್ಕೊಂತ ಬಂದಿರೋರನ್ನ ಕಿತ್ತಾಕಿದ್ದಾರೆ.
ತಗೊಂಬಂದು ಇಟ್ಟಾರೆ. ಇಲ್ಲಿ ಸ್ಥಳೀಯರನ್ನೇ
ಸ್ಥಳೀಯರನ್ನೇ
ಸ್ಥಳೀಯರನ್ನ
ಸ್ಥಳೀಯರನ್ನ ಕಿತ್ತಾಕಿದ್ದಾರೆ.
ಸ್ಥಳೀಯರನ್ನೇ ಕಿತ್ತಾಕಿದ್ದಾರೆ.
ಸುತ್ತಮುತ್ತ ಹಳ್ಳಿಯಲ್ಲಿ ಇರ್ತಕ್ಕಂಥ ಸ್ಥಳೀಕರು
ನಮ್ಮದು ಸರ್, ಈಗ ನಮ್ದು ಉದ್ದೇಶ ಅನಿರ್ದಿಷ್ಟ ಅವಧಿ ಚಳವಳಿ.
ಈಗ ನೆಕ್ಸ್ಟ್ ನಿಮ್ಮ ಉದ್ದೇಶ
ಸರ್ಕಾರ ಬಂದ್ಬಿಟ್ಟು ಇಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಇಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ಮಾಹಿತಿ, ಸಾರ್ವಜನಿಕ ಮಾಹಿತಿ ತಿಳಿಸ್ಬೇಕು, ತನಿಖೆ ತನಿಖೆ ಮಾಡಬೇಕು.
ಆಶ್ರಮದ ಉಳಿವಿಗಾಗಿ.
ಸರ್ಕಾರದ ಸರ್ಕಾರಿ ಆಡಿಟ್ ಆಗ್ಬೇಕು ಇಲ್ಲಿ.
ಹಾ,
ಅಂದ್ರೆ ನೀವ್ಯಾರು ಟ್ರಸ್ಟಿ ಆಗಕ್ಕೆ ಆಸೆ
ಇಲ್ಲ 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 ಇಲ್ಲ.
ನಮಗೆ ಟ್ರಸ್ಟಿ
ಆಕಾಂಕ್ಷೆ ಏನಿಲ್ಲ.
ನಮಗೆ ಅಂತ ಆಸೆ ಅಲ್ಲ.
ಆಗೋಕ್ಕೆ ಆಸೆ ಆಕಾಂಕ್ಷೆ ಇಲ್ಲ.
ಆಮೇಲೆ ಈಗ ನಮಗಿಲ್ಲ.
ಸರ್ಕಾರ ಸರ್ಕಾರ ಒಬ್ಬರು ತನಿಖಾಧಿಕಾರಿ ನೇಮಕ ಮಾಡಬೇಕು.
ಅಡ್ಮಿನಿಸ್ಟ್ರೇಟಿವ್ ನೇಮಕ ಮಾಡ್ಬೇಕು ಇಲ್ಲಿ.
ಡಿ ಸಿ ಅಂಡರಲ್ಲಿ ಒಬ್ಬ ಅಡ್ಮಿನಿಸ್ಟ್ರೇಟರ್ ಇಲ್ಲಿ ನೇಮಕ ಆಗಬೇಕು.
ಹಾ.
ಇಲ್ಲಿ ಆಗಿರ್ತಕ್ಕಂಥ ಏನು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮ ಸ್ವಾಮೀಜಿ ನಿಧನರಾದ ನಂತರ ಏನು ಆಡಳಿತ ವೈಖರಿ ನಡೀತೋ ಅಲ್ಲಿಂದನೂ ಆಡಿಟಿಂಗು ಸರ್ಕಾರದ ಅಧೀನದಲ್ಲೇ ಆಡಿಟಿಂಗ್ ಆಗಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಲ್ಲಾಡಿಹಳ್ಳಿಯಲ್ಲಿ ಸ್ಪಷ್ಟವಾಗಿ ತಿಳಿಸಿರ್ತಕ್ಕಂಥ ಸಂತೋಷ್ ಅವರ ಮಾತು. ಇನ್ನೊಂದು ಕಡೆ ಆ ಮಠ ಇಷ್ಟಕ್ಕೊಂದು ಬೆಳಿಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಪಿ ವಿ ನರಸಿಂಹರಾವ್ ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ಸಹ ಅಲ್ಲಿ ಬಂದಿದ್ರು. ಅದಾದ ಮೇಲೆ ಬಂಗಾರಪ್ಪನವರು ಸಹ ಹೋಗಿದ್ದಾರೆ, ಕುಮಾರಸ್ವಾಮಿ ಅವರು ಹೋಗಿದ್ದಾರೆ, ದೇವರಾಜ ಅರಸು ಅವರು ಸಹ ಹೋಗಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಹೋಗಿ ಅಲ್ಲಿ ವಿದ್ಯಾವನ್ನ ದಾನ ಮಾಡಿ ಬರ್ತಾ ಇದ್ರು. ಅಂದ್ರೆ ಅವರು ಜೋಳಿಗೆಯನ್ನ ಹಾಕಿಕೊಂಡು ಹೋಗಿ ಹಸಿವನ್ನು ತುಂಬಿಸಿ ಅನ್ನವನ್ನು ಉಣಿಸಿ ವಿದ್ಯಾದಾನವನ್ನು ಮಾಡಿದ ರಾಷ್ಟ್ರದಲ್ಲಿಯೇ ನಂಬರ್ ಒನ್ ಮಠ ಆಶ್ರಮ. ಅಂತ ಆಶ್ರಮ ಇವತ್ತು ಬೀದಿ ಬಂದು ನಿಂತಿದೆ. ಕಾರಣ ಎರಡು ಸಾವಿರದ ಎಂಟರಲ್ಲಿ ಇವ್ರು ಮಾಡ್ಕೊಂಡಿರ್ತಕ್ಕಂಥ ಟ್ರಸ್ಟಿಗಳ ಹಲ್ಲಿಗಲ್ ಅಲ್ಲಿಗಲ್ ಲೀಗಲ್ ಅಲ್ಲ, ಅದು ಅಲ್ಲಿಗಲ್ ಇರ್ತಕ್ಕಂಥ ಹಳೆಯ ಟ್ರಸ್ಟ್ ಅನ್ನು ಬಿಟ್ಟು ಹೊಸದಾಗಿ ಇವರೇ ಮಾಡ್ಕೊಂಡಿದ್ದಾರೆ. ಇದು ಮುರುಘಾ ಮಠದ ಸ್ವಾಮೀಜಿಯವರು ಅಧ್ಯಕ್ಷರಾಗಿದ್ರು. ಕೆಲವು ಕಾರಣಗಳಿಂದ ಅವರು ಆದ ನಂತರ ಬದಲಾವಣೆ ರಾಜ್ಯದ ಜನತೆಗೆ ಎಲ್ಲರಿಗೂ ಗೊತ್ತಿದೆ. ಅದಾದ ನಂತರ ಬಸವರಾಜನ್ ಅಲ್ಲಿನ ಕಾರ್ಯದರ್ಶಿ ಆಗ್ತಾರೆ. ಅವ್ರು ಕಾರ್ಯದರ್ಶಿ ಆಗ್ಲಿಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರಾಗಿರ್ಲಿ, ಅಲ್ಲಿರ್ತಕ್ಕಂಥ ಟ್ರಸ್ಟಿಗಳಾಗಿರ್ಲಿ ಯಾರು ಒಪ್ಪಿರೋದಿಲ್ಲ. ಅದನ್ನ ಸ್ಪಷ್ಟವಾಗಿ ಸಹ ತಿಳಿಸಿದ್ದಾರೆ. ಈ ವಿಚಾರ
ಟ್ರಸ್ಟಿಗಳು ಟ್ರಸ್ಟಿಗೆ ಈಗ ಇರ್ತಕ್ಕಂಥ ಟ್ರಸ್ಟಿಗಲ್ಲೇ ಅಲ್ಲಿಗಲ್ಲು ಈಗ ಇರ್ತಕ್ಕಂಥ ಟ್ರಸ್ಟಿಗಳು ಅವ್ರಿಗೆ ಮಾಡಕ್ಕೆ ಯಾರು ಪವರ್ ಕೊಡ್ತಾರೆ?
ಈಗ ನಿಮ್ಮ ಉದ್ದೇಶ ಮೊದಲಿರೋ ಅಧ್ಯಕ್ಷರು ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಕೊಟ್ಟಿಲ್ಲ ಕೊಡದಲ್ಲೇ ಇವ್ರನ್ನ ಕರ್ಕೊಂಡು ಕೂರಿಸಿದ್ದಾರೆ.
ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿಲ್ಲ, ಇವನು ಕುಂಡ್ ಇವ್ರನ್ನ ಇವ್ರು ಕುಂಡ್ರಿಸಿಲ್ಲ. ಇವರು ರಾಜಕೀಯವಾಗಿ ಇಲ್ಲಿ ಗುಂಪುಗಾರಿಕೆಗಳು ಮಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಬಂದು ಕುಂತಿರೋದು.
ಹಾ,
ಅವ್ರನ್ನ ಮಲ್ಲಾಡಿಹಳ್ಳಿಯವರು ಯಾರೂ ಹೋಗಿ ನೀವು ಬನ್ರಿ ಆಡಳಿತ ಮಾಡ್ಬರ್ರಿ ಅಂತ ಯಾರೂ ಕರೆದಿಲ್ಲ.
ಕರ್ಲಿಲ್ಲ.
ಇವರ ಬುದ್ಧಿಶಕ್ತಿಯಿಂದ ಅಧಿಕಾರದ ದುರುಪಯೋಗ ಮಾಡ್ಕೊಳ್ಳೋಕ್ಕೆ, ಅಧಿಕಾರ ಚುಕ್ಕಾಣಿ ಹಿಡಿಯಲಿಕ್ಕೆ ನಮ್ಮ ಸ್ವಾಮೀಜಿಯವರು ರಾಷ್ಟ್ರ ನ್ಯಾಷನಲ್ ಲೆವೆಲ್ಗೆ ಇವತ್ತು ಹೆಸರನ್ನು ಮಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಇವತ್ತು ನಮ್ದು ಹೆಸರಿದೆ. ಆ ಒಂದು ಹೆಸರನ್ನ ಉಳಿಸ್ಬೇಕು ಉಳಿಸ್ಬೇಕು ಅಂತ ನಾವು ಹೊರಟಿದ್ವಿ. ಅದನ್ನ ಅವರು ಅದನ್ನ ಯೂಸ್ ಮಾಡ್ಕೊಂಡು ಅವ್ರು ಮಾಡಿ ಅವರು ಒಂದು ದೊಡ್ಡ ಮಟ್ಟದಲ್ಲಿ ಬೆಳ್ಕೊಳಕ್ಕೆ ಬಂದಿದ್ದಾರೆ. ನಾವು ಅದಕ್ಕೆ ಅವಕಾಶ ಕೊಡೋದು.
ಈಗ ನಿಮ್ದು ಮುಷ್ಕರ ಈಗ ಇಲ್ಲಿ ಇವತ್ತಿಗೆ ಅಂತ್ಯ ಆಗುತ್ತೆ, ಮುಂದುವರಿಯುತ್ತೆ.
ಒಂದು ನ್ಯಾಯ ಸಿಗೋ ತನಕ ಬರೋದು ಮುಂದುವರಿಯುತ್ತೆ. ನಮಗೆ ಸರ್ಕಾರದ ಆಡಳಿತ ಮಂಡಳಿ ಇಲ್ಲಿಗೆ ನೇಮಿಸ್ಕೋಬೇಕು, ಡಿ ಸಿ ಅವರು ಇಲ್ಲಿಗೆ ಬರಬೇಕು. ಇಲ್ಲಿ ಆಗಿರ್ತಕ್ಕಂಥ ಹಗರಣದ ಬಗ್ಗೆ ನಮಗೆ ಎಲ್ಲರಿಗೂ ನ್ಯಾಯಯುತವಾಗಿ ಮಾಹಿತಿಯನ್ನು ಒದಗಿಸಬೇಕು. ಇಲ್ಲಿ ಆಗಿರ್ತಕ್ಕಂಥ ಹಗರಣದ ಬಗ್ಗೆ ನಮಗೆ ಮಾಹಿತಿ ನೀಡಲೇಬೇಕು. ಈಗ ಇರ್ತಕ್ಕಂಥ ಅಲ್ಲಿಗಲ್ ಟ್ರಸ್ಟಿಗಳು ಇಲ್ಲಿ ಆಶ್ರಮದೊಳಕ್ಕೆ ಪ್ರವೇಶ ಇಲ್ಲ, ಅವರನ್ನ ನಾವು ಆಶ್ರಮದೊಳಗೆ ಬಿಡ್ಕೊಳಲ್ಲ.
ಈಗ ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕಡತಗಳು ನಿಮ್ಮ ಹತ್ರ ಇದಾವ?
ಸಂಬಂಧಪಟ್ಟ ದಾಖಲಾತಿಗಳು ನಮ್ಮ ಹತ್ರ ಎಲ್ಲ ಇದಾವೆ ಇದಾವೆ.
ಇದಾವ? ಇದೆ ಸರ್, ಇಲ್ಲ.
ಈಗ ನಾವು ಹಿಂದೆ ಮೂವತ್ತು ಪ್ರಶ್ನೆ ಕೇಳಿದ್ವಿ, ಅದಕ್ಕೆ ನಾವು ಉತ್ತರ ಕೂಡ ಈಗ ಆಶ್ರಮದ ಆಡಳಿತ ಸಂಬಂಧಪಟ್ಟಂಗೆ ಯಾವ್ಯಾವ ಶಿಕ್ಷಣ ಇಲಾಖೆ, ಸುಮಾರು ನಮ್ದು ಶಿಕ್ಷಣ ಇಲಾಖೆಗಳು ಮಲ್ಲ ಸೂರ್ದಾಸ್ ಸ್ವಾಮೀಜಿ ಅವರಿಗೆ ಪಾದಗಳಿಗೆ ನಮಸ್ಕರಿಸಿ ಇವತ್ತು ತಾಯಿ ಬನಶಂಕರಿ ದೇವಿಯ ದೇವಸ್ಥಾನದ ಮುಂಭಾಗ ಕುತ್ಕೊಂಡಿದೀವಿ. ತಾಯಿನೂ ಕಣ್ಬಿಟ್ಟು ನೋಡ್ತಾ ಇದ್ದಾಳೆ. ಅವಳ ಒಂದು ಆಶೀರ್ವಾದನೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ಕೊಂತ, ಇವತ್ತು ಸುಮಾರು ವರ್ಷಗಳಿಂದ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಹೋರಾಟ ಮಾಡ್ಕೊಂಡು ಬಂದ್ವಿ. ವಿಚಾರ ಏನು? ರಾಘವೇಂದ್ರ ಸ್ವಾಮೀಜಿ ತಿರುಕ ಅಂತ ಹೇಳ್ಬಿಟ್ಟು ಜೋಳಿಗೆಯನ್ನ ಹಾಕೊಂಡು ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಭಿಕ್ಷೆಯನ್ನು ಎತ್ಕೊಂಡು ಬಂದಿದ್ದಾರೆ. ಟ್ರಸ್ಟಿಗಳಲ್ಲ, ಅವ್ರನ್ನ ನಾವು ಇಲ್ಲಿ ಬರಲಿಕ್ಕೆ ಅವಕಾಶ ಕೊಡಲ್ಲ.
ಈಗ ಸರ್ಕಾರಕ್ಕೆ ಸಂಬಂಧಪಟ್ಟಂತರ್ನ ಇಲ್ಲಿ ಬರೋಕೆ ಯಾರಿಗಾರ ಪ್ರೊಸೆಸ್ ಮಾಡಿದ್ರ?
ಈಗ ನಾವು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಟ್ಟು ಬಂದಿದ್ದೀವಿ, ಎಸ್ ಪಿ ಅವರಿಗೆ ಮನವಿ ಕೊಟ್ಟು ಬಂದಿದ್ದೀವಿ, ಅಡಿಷನಲ್ ಕಮಿಷನ್ ಅವರಿಗೆ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರಿಗೂ ಸಹ ನಾವು ಮನವಿ ಕೊಟ್ಟು ಬಂದು ಈ ಥರ ನಾವು ಅನಿರ್ದಿಷ್ಟಾವಧಿ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ, ನಿಮ್ಮ ಸಹಕಾರ ಕೊಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೂ ನಮ್ಮ ಹತ್ರ ಇರ್ತಕ್ಕಂಥ ರೆಕಾರ್ಡನ್ನು ಎಲ್ಲ ಕಾಪಿ ಅವ್ರನ್ನ ಜೆರಾಕ್ಸ್ ಮಾಡಿ ಅವ್ರಿಗೆಲ್ಲ ರೆಕಾರ್ಡನ್ನ ನಾವು ಕೊಟ್ಟು ಬಂದಿದ್ದೀವಿ. ಅವ್ರು ನಾವು ಅದನ್ನು ಗಮನ ಹರಿಸ್ತೀವಿ, ಅದೇನಿದೆ ಅದನ್ನು ನಾವು ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ದೀವಿ. ಸರ್ಕಾರ ಈ ಕೂಡಲೇ ಈಗ ನಮ್ಮ ಹಿಂದೆ ದಿನೇಶ್ ಗುಂಡೂರಾವ್ ಅವರು ಇದ್ದಾಗಲೂ ಸಹ ಇಲ್ಲಿಗೆ ಬಂದು ಭಾಳ ನಮಗೆ ಸ್ವಾಮೀಜಿಯರಿಗೆ ಸಹಕಾರ ಕೊಟ್ಟಿದ್ದಾರೆ. ಹಿಂದೆ ಅಲ್ಲ, ಸರ್ಕಾರದಿಂದ ಭಾಳ ನಮಗೆ ಗೌರವಯುತವಾಗಿ ನಮ್ಮ ಸ್ವಾಮೀಜಿಯವ್ರನ್ನ ನಡೆಸ್ಕೊಂಡಿದ್ದಾರೆ.
ಸರ್ಕಾರದಿಂದ
ನಮಗೆ ಸಾಕು ಹಿಂದೆ ಸರ್ಕಾರ ಭಾಳ ಸಹಕಾರ ಕೊಟ್ಟಿತ್ತು. ಈಗಲೂ ನಾವು ಹೇಳ್ತಾ ಇದ್ದೀವಿ, ದೇವರಾಜ್ ಅರಸು ಅವರು ನಿನ್ನ ಹಿಂದೆ ನಮ್ಮ ಸ್ವಾಮೀಜಿಯವ್ರಿಗೆ ಇದೇ ರೀತಿ ತೊಂದರೆ ಆದಾಗ ದೇವರಾಜ್ ಅರಸು ಅವರು ನಿಂತ್ಕೊಂಡಿದ್ದು ನಮ್ಮ ಸ್ವಾಮೀಜಿಗೆ ಸಹಕಾರ ಕೊಟ್ಟು ಆಶ್ರಮ ಉಳಿಸಿದ್ರು. ಈಗ ನಾವು ಸರ್ಕಾರಕ್ಕೊಂದು ಗಮನಕ್ಕೆ ನಾವು ತಿಳಿಸೋದೇನು ಅಂದರೆ, ಇವತ್ತು ನಮ್ಮ ಗೃಹ ಮಂತ್ರಿ ಪರಮೇಶ್ ಗೃಹ ಮಂತ್ರಿ ಪರಮೇಶ್ ಅವರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಅವ್ರಿಗೂ ಇಲ್ಲಿ ನಡೀತಿರ್ತಕ್ಕಂಥ ವಿಚಾರನೆಲ್ಲ ತಿಳಿಸಿದ್ದೀವಿ. ಗೃಹ ಮಂತ್ರಿ ಅವರು ಈ ಕೂಡಲೇ ಈ ವಿಚಾರ ವಿಚಾರದ ಬಗ್ಗೆ ಮನ ಮನಗಂಡಂತೆ ವಿಚಾರವನ್ನು ತಿಳ್ಕೊಂಡು ನಿಮ್ಮ ಇಲಾಖೆಯಿಂದ ನಮಗೆ ಒಂದು ಬದ್ನ ಹದ್ಬಸ್ತನ್ನು ಕೊಟ್ಟು ಇಲ್ಲಿ ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ನೀವು ಬೆಳಕು ಚೆಲ್ಲತಕ್ಕಂಥ ಸಹಕಾರ ಮಾಡಬೇಕು.
ಸಹಕರಿಸ್ಬೇಕು.
ನಮ್ಮ ಆಶ್ರಮ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಇದೆ, ಆ ಹೆಸರನ್ನು ಉಳಿಸ್ಲಿಕ್ಕೆ ಸರ್ಕಾರ ನಮಗೆ ಸಹಕಾರ ಕೊಡಬೇಕು. ತಕ್ಷಣವೇ ಒಬ್ಬರು ಆಡಳಿತಾಧಿಕಾರಿ ನೇಮಕ ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ ತನಿಖೆ ಮಾಡಬೇಕು ಅಂತ ಈ ಮೂಲಕ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ, ಮದಹಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಂತೀನಿ.
ಈಗ ನಿಮಗೆ ಡಿಸ್ಟಿಕ್ಕಿಂದ ಡಿಸ್ಟಿಕ್ ಕಮಿಷನರ್ ಆಗಲಿ, ನಮ್ಮ ತಾಲೂಕಿಂದ ತಹಸೀಲ್ದಾರ್ ಮೇಡಮ್ ಅವರು ಯಾರು ಬರ್ತೀವಿ ಅಂತ ಏನಾರು ಹೇಳಿದಾರ? ಏನು ಅವ್ರು ಬರೋ ತನಕ ಮುಷ್ಕರ ಹಿಂಗೆ ಮುಂದುವರಿಯುತ್ತಾ?
ಜಿಲ್ಲಾಧಿಕಾರಿ ಅವರು ಬರ್ ನಾವು ಕೂಡ ಅಂತೆ ಮನವಿ ಕೊಟ್ಟಿದ್ದೀವಿ.
ಇದನ್ನ ಅಲ್ಲಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಫಾತಿಮಾ ಬಾಯ್ ಅವರ ಹತ್ರ ಸ್ಪಷ್ಟವಾಗಿ ತಿಳಿಸಿದ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಸುಮಾರು ಅವರಿಗೆ ಬೇರೆ ಬೇರೆ ಥರ ವ್ಯಾಮೋಹವನ್ನು ತೋರಿಸ್ಬಿಟ್ಟು ನಿಮ್ಮನ್ನ ಟ್ರಸ್ಟಿ ತಗೊಂತೀವಿ ಅಂತೇಳಿ ಎಲ್ಲ ಗ್ರಾಮಸ್ಥರ ವಿರುದ್ಧವಾಗಿ ನೋಡಿ, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಎಲ್ಲರನ್ನೂ ಕೇಳಿ, ಎಲ್ಲರ ಹೇಳಿಕೆನೂ ಒಂದೇ, ಇವರು ಅಲ್ಲಿಗಲ್ ಟ್ರಸ್ಟಿಗಳು ಆಶ್ರಮದ ವಿರುದ್ಧವಾಗಿದ್ದಾರೆ, ಇವ್ರು ಯಾರು ಬೇಡ, ಆಶ್ರಮನ ಬಿಡಕ್ ಮುಂದೆ ಸರ್ಕಾರಕ್ಕೆ ನಾವು ಹೋಮ್ ಮಿನಿಸ್ಟರ್ ಅವರಿಗೆ, ಪರಮೇಶ್ವರ್ ಸಾಹೇಬರಿಗೂ ನಾವು ಕೊಟ್ಕೊಂಡಿದ್ದೀವಿ. ಅವ್ರ ಗಮನ ಆರು ವರ್ಷಗಳಿಂದ ಶಿಸ್ತಿಗೆ ಹೆಸರುವಾರ್ತಕ್ಕಂಥ ಮಠ ಮೇಡಮ್ ಪಂಚದಾಸೋಹಿ ಅಂತೇಳಿ ನಮ್ಮ ಸ್ವಾಮೀಜಿ ಹೆಸರು. ಇವತ್ತು ಇಡೀ ಕರ್ನಾಟಕದಲ್ಲಿ ಪಂಚದಾಸೋಹಿ ಅಂತೇಳಿ ಯಾರು ಇದ್ರೆ ನಮ್ಮ ಮಲ್ಲಾಡಿಹಳ್ಳಿಯ ರಾಘವೇಂದ್ರ ಸ್ವಾಮೀಜಿ ಒಬ್ಬರೇ ಮೇಡಮ್. ಇದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗಿದೆ. ಹೆಚ್ಚು ಕಮ್ಮಿ ಹೆಸರು ಮೇಡಮ್.
ಅರವತ್ತು ಅರವತ್ತೆರಡು ವರ್ಷದ ಹಿಂದೆ ಸೋಷಿಯಲ್ ಮೀಡಿಯಾ ಇಲ್ಲಿ ಅಷ್ಟು ಏನು ಜಾಗೃತಿ ಇರಲಿಲ್ಲ. ಆ ಟೈಮಲ್ಲೇ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಅವರು ಬಂದು ಹೋಗಿದ್ದಾರೆ, ದೇವರಾಜ್ ಅರಸು ಅವರು ಇಲ್ಲಿ ಬಂದು ಹೋಗಿದ್ದಾರೆ, ದಿನೇಶ್ ಗುಂಡೂರಾವ್ ಅವರು ಬಂದು ಹೋಗಿದ್ದಾರೆ, ಹಿಂದೆ ದೊಡ್ಡ ದೊಡ್ಡ ರಾಜಕೀಯ ಧುರೀಣರು ಸಹ ಇಲ್ಲಿಗೆ ಬಂದು ಹೋಗಿದ್ದಾರೆ. ಯೋಗ ವಿದ್ಯಾಭ್ಯಾಸದಲ್ಲಿ ಇದು ರಾಷ್ಟ್ರದಲ್ಲಿ ಪ್ರಥಮ ಸ್ಥಾನ ಇದೆ, ರಾಷ್ಟ್ರದಲ್ಲಿ ಪ್ರಥಮ ಸ್ಥಾನ ಇದೆ. ಇಲ್ಲಿ ಓದಿ ಇದು ಏನು ಯೋಗಾಭ್ಯಾಸವನ್ನು ಏನಿಲ್ಲಿ ಪಡೆದಿರ್ತಕ್ಕಂಥವ್ರು ರಾಜ್ಯದ ಮೂಲೆ ಮೂಲೆಯಲ್ಲಿ ಇವತ್ತು ಈ ಯೋಗ ಶಿಕ್ಷಣವನ್ನು ಪ್ರಸಾರ ಕೊಡ್ತಿದ್ದಾರೆ. ಇವತ್ತು ಜಗ್ಗಿ ವಾಸುದೇವ್ ಅವರು ರಾಷ್ಟ್ರ ಮಟ್ಟದಲ್ಲಿ ಇವತ್ತೇನೊಂದು ಸಂಸ್ಥೆಯನ್ನು ಕಟ್ ಮೇಡಮ್, ಇದು ಅನಾಥ ಸೇವಾಶ್ರಮ ವಿಶ್ವಾಸ ಸಮಿತಿಯವರಲ್ಲಿ ಸುಮಾರು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಸ್ಥಾಪನೆ ಆಗಿದೆ. ಸುಮಾರು ಸುತ್ತ ಹಳ್ಳಿ ಸುತ್ತ ಏನು ಸ್ವಾಮೀಜಿಯವರು ಭಿಕ್ಷಾಟನೆ ಮಾಡ್ಕೊಂಡು ಹೋದಾಗ ಕೆಲವೊಂದು ಕೆಲವೊಂದು ಕಡೆ ಎಲ್ಲ ಹೋಗ್ಬಿಟ್ಟು ಭೂಮಿ ಕೊಡಿ ಅಂತ ಕೇಳಿದರೆ ಯಾರೂ ಭೂಮಿ ಕೊಟ್ಟಿಲ್ಲ. ಆ ಒಂದು ಸಂದರ್ಭದಲ್ಲಿ ಮಲ್ಲಾಡಿಹಳ್ಳಿಯ ಒಂದು ನಮ್ಮ ಹಿರೀಕರು, ಗ್ರಾಮಸ್ಥರು ಅವರಿಗೆ ಒಂದು ಭೂಮಿಯನ್ನು ದಾನವಾಗಿ ಭೂಮಿಗಳನ್ನು ಕೊಟ್ಟು ಇಲ್ಲಿನ ಸಮಾಜದವರಿಗೆ ಅವರಿಗೆ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಅವ್ರನ್ನ ಸುತ್ತ ಏನಾದ್ರು ಅಭಿವೃದ್ಧಿಗೆ ಕೃಷ್ಣಾ ತೀಡಿನ ವಿರುದ್ಧವಾಗಿದ್ದಾರೆ, ಅದ್ರ ಬಗ್ಗೆ ಟ್ರಸ್ಟ್ಗಳು ಹಾಕಿದ್ವಿ, ಏನು ಹಗರಣಗಳು ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಹೇಳ್ಬಿಟ್ಟು
ಸ್ವಲ್ಪ ಸೈಡ್ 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 ಸೈಡ್
ಆಶ್ರಮದ ಹಣ ಆಸ್ತಿಯನ್ನು ದುರುಪಯೋಗ ಮಾಡಿದ ಅಲ್ಲಿಗಳ ಟ್ರಸ್ಟಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಶ್ರೀ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ಸೂರ್ದಾಸ್ ಸ್ವಾಮೀಜಿಯವರಿಗೆ
ಇದರ ಮುಂದಾಳತ್ವವನ್ನ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಸಂತೋಷ್ ಅವರ ನೇತೃತ್ವದಲ್ಲಿ ಇನ್ನು ಅವರ ಸ್ನೇಹಿತರುಗಳು, ಹಳೆಯ ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಹೊಳಲ್ಕೆರೆ ತಾಲೂಕು ಅಧ್ಯಕ್ಷರುಗಳು, ಮತ್ತೆ ಎಲ್ಲ ಸುತ್ತಮುತ್ತ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಸಹ ಸ್ಥಳಕ್ಕೆ ಬಂದು ಆ ಶಾಲೆಯ ಮುಂದೆ ಧರಣಿ ಕೂರುವ ಸಂದರ್ಭ ಬರುತ್ತೆ ಅಂತ ಮಠದ ಆಡಳಿತಾಧಿಕಾರಿಗಳಿಗಾದ್ರೂ ಗೊತ್ತಿರಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಈ ವಿಚಾರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಲ್ಲರಿಗೂ ಸಹ ಮನವಿ ಲೆಟರ್ಗಳನ್ನು ಕೊಟ್ಟರೂ ಸಮೇತ ಅವರಿಗೆ ಇನ್ನೂ ಅರಿವಿಲ್ಲ. ಶಿಕ್ಷಣವನ್ನ ಮಾರ್ಕೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿಯವರೆಗೂ ಆ ಒಂದು ಮಠಕ್ಕೆ ನಾನೂರು ಎಕರೆಗಿಂತ ಜಾಸ್ತಿ ಆಸ್ತಿ ಇದೆ. ವರ್ಷಕ್ಕೆ ಸುಮಾರು ಎಂಟರಿಂದ ಹತ್ತು ಕೋಟಿಯವರೆಗೂ ಇನ್ಕಮ್ ಇದೆ. ಅದರದ್ದು ಸಂಪೂರ್ಣ ಸ್ಟೋರಿಯನ್ನ ಸಂತೋಷ್ ಅವ್ರು ಹೇಳ್ತಾರೆ, ನೋಡ್ಕೊಂಬನ್ನಿ.
ತಿಳಿಸಿದ್ದೀವಿ. ಪೊಲೀಸ್ ಪೊಲೀಸ್ ಅಧೀಕ್ಷಕರು ಡಿ ವೈ ಎಸ್ ಪಿ ಅವರಿಗೂ ಹೇಳಿದ್ದೀವಿ, ಡಿ ವೈ ಎಸ್ ಪಿ ಅವರಿಗೂ ಹೇಳಿದ್ದೀವಿ, ಡಿ ಎಸ್ ಪಿ ಸಾಹೇಬರು
ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ಫೋನ್ ಮಾಡಿ.
ಡಿ ವೈ ಎಸ್ ಪಿ ಅವರಿಗೂ ಹೇಳಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಹೇಳಿದ್ದೀವಿ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಹೇಳಿದ್ದೀವಿ, ಎಸ್ ಪಿ ಅವರಿಗೆ ಕೊಟ್ಟಿದ್ದೀವಿ.
ಆಡಳಿತ ಮಂಡಳಿಯವರಿಗೂ ಕೊಟ್ಟಿದ್ದೀವಿ.
ಅಲ್ಲಿ ಆಡಳಿತ ಮಂಡಳಿ ಮತ್ತೆ ಪ್ರವೇಶ ಮಾಡಿಲ್ವಾ?
ಇವತ್ತು ತಿರುಕ ಅಂತೇಳಿ ಅಂಕಿತನಾಮವನ್ನು ಇಟ್ಕೊಂಡು ಭಿಕ್ಷೆ ಎತ್ತಿ ಮನೆ ಮನೆಗೆ ಹೋಗಿ ಭಿಕ್ಷೆ ಎತ್ತಿ ಇವತ್ತು ಸಾವಿರಾರು ಕೋಟಿಯ ಸಂಪತ್ತನ್ನು ನಮ್ಮ ರಾಘವೇಂದ್ರ ಸ್ವಾಮೀಜಿಗಳು ಮಾಡಿದ್ದಾರೆ. ಸಾವಿರಾರು ಕೋಟಿ ಸಂಪತ್ತು. ಈ ಸಂಪತ್ತಿನ ಮೇಲೆ ದುರುಳರ ಕಣ್ಣು ಬಿದ್ದಿದೆ. ಅವರು ಬಂದ್ಬಿಟ್ಟು ಇಲ್ಲಿ ದುರಾಡಳಿತವನ್ನು ನಡೆಸ್ಕೊಂಡು ಅಧಿಕಾರದ ಆಸೆಗೋಸ್ಕರ ಅಧಿಕಾರವನ್ನು ತಗೊಂಡು ದುರಾಡಳಿತ ಮಾಡಲಿಕ್ಕೆ ಮತ್ತು ಹಣದ ಸಂಪತ್ತನ್ನು ನೋಡಿಕೊಂಡು ಹಣ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ ಹೊರಟವ್ರೆ. ಇವರು ಇರ್ತಕ್ಕಂಥವ್ರು ಅನರ್ ಅನರ್ ಅನಧಿಕೃತ ಟ್ರಸ್ಟಿಗಳು, ಅಧಿಕೃತ ಟ್ರಸ್ಟಿಗಳಲ್ಲ. ಇವರು ಟ್ರಸ್ಟಿನ ನಿಬಂಧನೆಗಳ ಪ್ರಕಾರ, ಟ್ರಸ್ಟಿನ ಬಯಲದ ಪ್ರಕಾರ ಇವರು ಯಾರು ಟ್ರಸ್ಟಿಗಳಲ್ಲ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳಿದ್ದಾವೆ. ಟ್ರಸ್ಟಿನ ಇವತ್ತು ಒಂದು ಸೆಮಿ ಸರ್ಕಾರ, ಸ್ವಾಮೀಜಿಯವರು ಕಟ್ಟಿರ್ತಕ್ಕಂಥದ್ದು ಒಂದು ಸೆಮಿ ಸರ್ಕಾರ. ಸ್ವಾಮೀಜಿಯವರು ಒಂದು ಕಾನೂನುಗಳನ್ನು ರಚನೆ ಮಾಡಿದ್ದಾರೆ. ಆ ಕಾನೂನಿನ ಬದ್ಧವಾಗಿ ಇವತ್ತು ಎಲ್ಲ ಗ್ರಾಮಸ್ಥರು ಎಲ್ಲರೂ ನಾವು ನಡ್ಕೊಂಡಿದ್ದೀವಿ, ಅವ್ರ ಆಶೆ ಅಂತ ನಡ್ಕೊಂಡಿದ್ದೀವಿ. ಇವರು ಟ್ರಸ್ಟಿಗಳು ಸ್ವಾಮೀಜಿಯವರ ಕಾನೂನನ್ನು ಧಿಕ್ಕರಿಸಿ ಅನಾಧಿಕೃತವಾಗಿ ಒಂದು ಸೇರಿಕೊಂಡು ಅವರು ದುರಾಡಳಿತವನ್ನು ಮಾಡ್ತಿದ್ದಾರೆ. ಗ್ರಾಮಸ್ಥರಿಗೆ ಯಾವುದೇ ಆದಂಥ ಮಾಹಿತಿಯನ್ನು ತಿಳಿಸದೆ ಇಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ನಾವು ಸುಮಾರು ಸಲ ಗಮನಹರಿಸಿದ್ದೀವಿ. ಇವತ್ತು ನಾವು ಹೇಳ್ತಿದ್ದೀವಿ, ನ್ಯಾಯವಾಗಿದ್ದರೆ, ನೀವು ಪ್ರಾಮಾಣಿಕರಿದ್ದರೆ ಇವತ್ತು ಸಾರ್ವಜನಿಕರು ಸಭೆಯನ್ನು ಕರೆದಿದ್ದೀವಿ, ನಿಮ್ಮ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಬನ್ನಿರಿ ನೇರವಾಗಿ, ನಾವು ತಪ್ಪು ಮಾಡಿಲ್ಲ. ಇವತ್ತು ಕೇಂದ್ರ ಸಾಹಿತ್ಯ ಪುರಸ್ಕೃತರು ರಾಘವೇಂದ್ರ ಪಾಟೀಲ್ರವರು ಇವತ್ತು ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಕವಿ ಅಂತೇಳಿ ಬಿಂಬಿಸ್ಕೊಂಡಿದ್ದೀರಾ. ಇವತ್ತು ನೀವು ಏನೇನು ಮಾಡಿದ್ದೀರಾ ಅಂತ ನಾವು ಹೇಳ್ತೀವಿ, ಬನ್ನಿರಿ. ಮೈಸೂರು ಕಾಲೇಜಲ್ಲಿ ಸಾವಿರಾರು ಕೋಟಿ ಸಂಪತ್ತು ಬರುತ್ತೆ, ನೂರಾರು ಕೋಟಿ ಸಂಪತ್ತು ಬಂದಿದೆ, ಅದರಲ್ಲಿ ವರ್ಷ ನಾಲ್ಕು ಕೋಟಿ ಇನ್ಕಮ್ ಇದೆ. ಮೈಸೂರಲ್ಲಿ ಕುವೆಂಪುನಗರದಲ್ಲಿ ಪ್ರಖ್ಯಾತವಾದಂತಹ ಒಂದು ಸ್ಥಳ ಅದು. ಅಂಥ ಒಂದು ಜಾಗದಲ್ಲಿ ಇವತ್ತು ವರ್ಷ ನಾಲ್ಕು ಕೋಟಿ ಇವತ್ತು ಆದಾಯ ಬರ್ತಿದೆ ಮತ್ತು ಆದಾಯ ಮೂಲಗಳಲ್ಲಿ ಹೋಗ್ತಿದೆ. ಇಲ್ಲಿ ಆಯುರ್ವೇದ ಮೆಡಿಕಲ್ ಕಾಲೇಜ್ ಇದೆ, ಅಲ್ಲೂ ಸುಮಾರು ಎಂಟು ಹತ್ತು ಕೋಟಿ ರೂಪಾಯಿ ಆದಾಯ ಬರ್ತಿದೆ. ಸುಮಾರು ವರ್ಷದ ಶಿಕ್ಷಣ ಸಂಸ್ಥೆಗಳು ನಡೆದು ಬರ್ತಿದ್ದಾವೆ, ಸುಮಾರು ಕೋಟ್ಯಾಂತರ ರೂಪಾಯಿಗಳು ವ್ಯವಹಾರಗಳು ನಡೆದಿದೆ. ಮತ್ತು ವ್ಯವಹಾರಗಳನ್ನ ಸಾರ್ವಜನಿಕರಿಗೆ ಆಡಿಟ್ ಕೊಡೋದು ಕೊಡೋದು ನಿಮ್ಮ ಜವಾಬ್ದಾರಿ ಅಲ್ವಾ? ಆರ್ ವಿ ಪಾಟೀಲ್ ಅವರಿಗೆ ನಾನು ನೇರವಾಗಿ ಕೇಳ್ತಿದ್ದೀನಿ, ಖಜಾನ್ಸಿಯಾಗಿ ನಾವು ಖಜಾನ್ಸಿ ಅಂತೇಳಿ ಮಲ್ಲಿಕಾರ್ಜುನಪ್ಪನವರು ಬಂದು ನೀವು ಕುತ್ಕೊಂಡಿದ್ದೀರಾ, ಮತ್ತು ನೀವು ಖಜಾನ್ಸಿಯಾಗಿ ನೀವು ಕುತ್ಕೊಂಡಿದ್ದೀರಲ್ಲ, ನಿಮಗೆ ನಾವು ಸುಮಾರು ಸಲ ಮನವಿಯನ್ನು ಕೊಟ್ಟಿದ್ದೀವಿ, ಬನ್ರಿ ಖಜಾನ್ಸಿ ಅವರೇ, ಇಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಬಗ್ಗೆ ನಮಗೆ ಮಾಹಿತಿ ಇದೆ, ಮತ್ತು ಏನೇನು ಶಿಕ್ಷಣ ಸಂಸ್ಥೆಗಳಲ್ಲಿ ಎಷ್ಟು ಸಂಪನ್ಮೂಲಗಳು ಹರಿದು ಬಂದಿದೆ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಏನಾಗಿದೆ ಅಂತ ಕರೆದ್ರು ನೀವು ಯಾಕೆ ಬರ್ತಾ ಇಲ್ಲ, ಬನ್ರಿ. ಮತ್ತು ನೀವು ಪ್ರಾಮಾಣಿಕರಾದರೆ ಈಗ ಸಾರ್ವಜನಿಕರ ಸಭೆ ಕರೆದಿದ್ದೀವಿ, ಬಂದು ಪ್ರಾಮಾಣಿಕವಾಗಿ ಸಾರ್ವಜನಿಕರಿಗೆ ಉತ್ತರವನ್ನು ಕೊಡ್ರಿ. ಸಾಮಾಜಿಕವಾಗಿ ನೀವು ಸಾರ್ವಜನಿಕ ಸಭೆ ಕರೀರಿ ಅಂತ ನಿಮಗೆ ನಾವು ಭಾಳ ಕಾಲಾವಕಾಶ ಕೊಟ್ವಿ, ನೀವು ಸಾರ್ವಜನಿಕ ಸಭೆಯನ್ನು ಯಾಕೆ ಕರೀತಾ ಇಲ್ಲ? ಸಾರ್ವಜನಿಕರಿಗೆ ಮುಂದೆ ಬರಲಿಕ್ಕೆ ನಿಮಗೆ ಯಾಕೆ ಮುಜುಗರ? ಈಗ ರಾಧಾ ಇವರು ಬರ್ಬೋದಾ? ನಮ್ಮ ಎಸ್ ಕೆ ಬಸವರಾಜನವರು ಸಾರ್ವಜನಿಕರು ಮುಂದೆ ಬಂದು ನಿಂತ್ಕೊಂಡು ಏನಾಗಿದೆ ಏನು ಅಂತೇಳಿ ನಮ್ಗೆ ಹೇಳ್ಬೋದಾ? ಇದು ಜಾತ್ಯತೀತವಾದಂಥ ಮಠ, ಪಕ್ಷಾತೀತವಾದಂಥ ಮಠ. ಇಲ್ಲಿ ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಸೇರ್ಬಿಟ್ಟು ಇಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಎಲ್ಲರೂ ಸಮಾನ ಮನಸ್ಥಿತಿಯಿಂದ ಈ ಒಂದು ಆಶ್ರಮನ ಬೆಳೆಸ್ಕೊಂಡು ಹೋಗಿದ್ದಾರೆ. ಈ ಹಿಂದೆ ರಾಘವೇಂದ್ರ ಸ್ವಾಮೀಜಿಯವರು ಇದ್ದಾಗ ಇಲ್ಲಿ ದೇವಾಂಗ ಸಮಾಜ ದೊಡ್ಡ ಕಮಿಟಿ ಕಮ್ಯುನಿಟಿ ಇದೆ ಅಂತೇಳಿ ಅವರಿಗೆ ಬನಶ್ ಭವ್ಯವಾದಂಥ ಬನಶಂಕರಿ ದೇವಸ್ಥಾನವನ್ನು ಕಟ್ಟಿ ಮತ್ತು ನಮ್ಮ ಕುರು ಕುರುಬ ಸಮಾಜಕ್ಕೆ ಬೀರಲಿಂಗೇಶ್ವರ ದೇವಸ್ಥಾನವನ್ನು ಕಟ್ಕೊಟ್ಟಿದ್ದೀರಾ. ಅದೇ ಸಹ ಮುಸ್ಲಿಂ ಸಮಾಜದ ಬಾಂಧವರಿಗೂ ಸಹ ಮಸೀದಿಯನ್ನು ಕಟ್ಟಿಕೊಟ್ಟು ಸರ್ವ ಜನಾಂಗ ಒಂದೇ ಅಂತೇಳಿ ಇಲ್ಲಿ ಯಾವುದೇ ಜಾತಿ ಇಲ್ಲ. ಹಿಂದೆ ಒಂದು ಮರಿ ತಗೊಳಕ್ಕೆ ಹೋದಾಗಲೂ ಏ ಇಂತಿಂಥ ಜಾತಿ ತಗೊಂಡ್ರೆ ಮತ್ತು ಜಾತಿ ಅಡ್ಡ ಬರುತ್ತೆ ಅಂತೇಳಿ ನಮ್ಮ ಸ್ವಾಮೀಜಿಯವರು ಯಾವುದೇ ಆದಂಥ ಮರಿ ತಗೊಂಡಿಲ್ಲ. ಅಷ್ಟು ಶಿಸ್ತುಬದ್ಧವಾಗಿ ಸ್ವಾಮೀಜಿ ನಡ್ಕೊಂಬಂದಿದೆ, ಮಠ ನಡ್ಕೊಂಬಂದಿದೆ. ಇವತ್ತು ಅನಾದಿತ ಟ್ರಸ್ಟಿಗಳು ಇವತ್ತೇನು ಮಾದರ ಚೆನ್ನಯ್ಯ ಅಂತ ಹೇಳಿ ಸ್ವಾಮೀಜಿ, ನಮ್ಮ ಸ್ವಾಮೀಜಿಯವರು ಅವರಿಗೂ ದಿವ್ಯ ಸಾನ್ನಿಧ್ಯ ಇದೆ, ಅವರಿಗೆ ನಾವೆಲ್ಲ ತಲೆ ಬಾಗ್ತೀವಿ. ಅವರು ಒಂದು ಪೀಠದ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಾರೆ, ಅವ್ರ ಬಗ್ಗೆ ನಮಗೇನು ಸಮಸ್ಯೆ ಇಲ್ಲ. ಈಗೇನು ಅವ್ರನ್ನ ಈಗ ಮುರುಘಾ ಶರಣರಿಗೆ ಬಸವರಾಜನ ಸೇರ್ಕೊಂಡು ಮುರುಘಾ ಶರಣರನ್ನ ಜೈಲಿಗೆ ಹಾಕಂತ ಕೆಲಸ ಮಾಡಿದ್ದಾರೆ, ಮುರುಘಾ ಶರಣರಿಗೂ ಮೋಸ ಮಾಡಿದ್ದಾರೆ. ಇವತ್ತು ಟಿ ವಿ ಮಾಧ್ಯಮದಲ್ಲಿ, ಪತ್ರಿಕೆ ಮಾಧ್ಯಮದಲ್ಲಿ ನಾವೆಲ್ಲ ನೋಡ್ತಿದ್ದೀವಿ, ಅವರು ಸಹ ಬೇಲ್ ಮೇಲೆ ಇವತ್ತು ಹೊರಗಿರ್ತಕ್ಕಂಥ ವಿಚಾರಣೆ. ಅದೇ ರೀತಿ ನಾವು ನೇರವಾಗಿ ಹೇಳ್ತಿದ್ದೀವಿ, ನಮ್ಮ ಗುರುಗಳ ಸಾನ್ನಿಧ್ಯ ಇವತ್ತು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ ಮಾದರ ಚೆನ್ನಯ್ಯ ಸ್ವಾಮೀಜಿಯವರಿಗೆ ನಾವು ನೇರವಾಗಿ ಹೇಳ್ತಿದ್ದೀವಿ, ನೋಡಿ ಸ್ವಾಮಿ ಗುರುಗಳೇ, ಇವತ್ತು ಇಲ್ಲಿ ಆಗಿರ್ತಕ್ಕಂಥ ಹಗರಣಗಳು ತುಂಬ ಇದ್ದಾವೆ, ಅದ್ರ ಬಗ್ಗೆ ನೀವು ಸಹ ಸಮಾಜದ ಗ್ರಾಮಸ್ಥರ ಪರವಾಗಿ ನಿಂತ್ಕೊಂಡು ಇಲ್ಲಿರತಕ್ಕಂಥ ಹಗರಣಗಳನ್ನ, ಇಲ್ಲಿರ್ತಕ್ಕಂಥ ಅವ್ಯವಹಾರಗಳನ್ನ, ಅಧಿಕಾರದ ರೂಪ ದುರುಪಯೋಗ ಆಗಿದೆ, ಅದ್ರ ಬಗ್ಗೆ ನೀವು ಪ್ರಶ್ನೆ ಮಾಡಿ ಬನ್ನಿ, ನೀವು ನಮ್ಮ ಜೊತೆಗೆ ಹೋರಾಟ ಕೂತ್ಕೊಳ್ಳಿ. ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂದವರು ಬಂದಿದ್ದಾರೆ, ಎಲ್ಲ ಸಮಾಜದ ಬಾಂಧವರು ಗುರುಗಳು ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಲಿ, ಎಲ್ಲರೂ ಬಂದು ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸ್ಲಿ ಅಂತ ಈ ಮೂಲಕ ನಿಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ. ಸಂತೋಷ್. ಇವತ್ತು ಆರ್ಥಿಕವಾಗಿ ನಾವೆಲ್ಲ ಬೆಳೆದಿದ್ದೀವಿ ಅಂದರೆ ಸ್ವಾಮೀಜಿ ಬಂದಿರತಕ್ಕಂಥ ಕಾರಣನೇ ನಾವೆಲ್ಲ ಈ ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕೆ ಕಾರಣ. ಆದ್ರಿಂದ ಈಗಿನ ಬೆಳವಣಿಗೆಗಳ ಈಗ ನಾವೇನು ಹೇಳ್ಬೇಕಾಗಿಲ್ಲ, ಈಗಿನ ಟ್ರಸ್ಟಿನ ದೀಡಿನ ವಿರುದ್ಧವಾಗಿ ಅಧಿಕಾರ ವ್ಯಾಮೋಹದಿಂದ, ಹಣದ ವ್ಯಾಮೋಹದಿಂದ ಹಣ ದುರುಪಯೋಗ ಮಾಡಿದ್ದಾರೆ. ಇವ್ರೇನು ಸುಮ್ಮನೆ ಇಲ್ಲ, ಆಶ್ರಮದ ಹಣನ ಲೂಟಿ ಮಾಡಿದ್ದಾರೆ. ಹಣ ಆಶ್ರಮದ ಈಗ ವಿತ್ ರೆಕಾರ್ಡ್ ಇಟ್ಕೊಂಡು ಹೇಳ್ತಿರೋದು, ಬೇಕಾದ್ರೆ ಮಾಧ್ಯಮದವರಿಗೆ ಆಗಲಿ ಸರ್ಕಾರದ ಡಿ ಸಿ ಸಾಹೇಬ್ರವರಿಗೆ ವಿತ್ ರೆಕಾರ್ಡ್ ಎಲ್ಲ ಕೊಟ್ಟು ಬಂದಿದ್ದೀವಿ. ಈಗ ನಾವು ರೆಕಾರ್ಡ್ ಇಟ್ಕೊಂಡು ಹೇಳ್ತಿದೀವಿ, ಸುಮ್ಮನೆ ಇನ್ನೊಬ್ರ ಮೇಲೆ ಬ್ಲೈಡ್ ಮಾಡ್ಬೇಕು ಅಂತ ಇಲ್ಲ. ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾರಿಗೂ ಅಧಿಕಾರದ ವ್ಯಾಮೋಹ ಇಲ್ಲ, ಇನ್ನೊಂದಿಲ್ಲ. ಏನು ನಮ್ಮ ಆಶ್ರಮ ಸ್ವಾಮೀಜಿ ಕಟ್ಟಿದ್ದಾರೆ, ಅದು ಶಿಸ್ತುಬದ್ಧವಾಗಿತ್ತು. ಇಲ್ಲಿ ಶಿಕ್ಷಣ ಇನ್ನೊಂದು ಮತ್ತೊಂದು ಇವತ್ತೆಲ್ಲ ಅಲ್ಲಿಗಲಾಗಿ ನಡೀತಾ ಇದೆ. ಅವ್ರು ಬೇಕಾ ಬಿಟ್ಟು ಅವರಿಗೆ ಕಾಲೇಜನ್ನ ಲೀಸ್ ಕೊಡೋದು, ಅದರಲ್ಲಿ ಹಣ ಸಂಪತ್ತು ಮಾಡೋದು, ಆಶ್ರಮದ ಆದರ್ಶಗಳಿಗೆ ವಿರುದ್ಧವಾಗಿ ಇಲ್ಲಿ ಸಭೆ ಸಮಾರಂಭಗಳು ಮಾಡೋದು, ಈ ಥರ ಬೇಕಾಬಿಟ್ಟಿಯಾಗಿ ಆಶ್ರಮ ಇವತ್ತು ಅವ್ರ ಪಾಲಾಗಿದೆ. ಆದ್ರಿಂದ ಇವತ್ತು ನಾವು ಏನು ಹೇಳ್ತಿದೀವಿ ಅಂದರೆ, ಸರ್ಕಾರಕ್ಕೆ ಇವತ್ತು ಪರಮೇಶ್ವರಿ ಅವರಿಗೆ ನೇರವಾಗಿ ಹೋಗಿ ನಾವು ಮೀಟ್ ಮಾಡಿಬಿಟ್ಟು ಸಾಹೇಬ್ರೆ ಈ ಥರ ನಡೀತಿದೆ ಅಂತೇಳಿ ಗೃಹ ಮಂತ್ರಿ ಅವರಿಗೆ ನಾವು ಗಮನಕ್ಕೆ ತಂದಿದ್ದೀವಿ. ಈಗ ಗೃಹ ಮಂತ್ರಿಯವರು ಇದನ್ನು ಜವಾಬ್ದಾರಿ ತಗೊಂಡು, ಸರ್ಕಾರದ ಆಡಳಿತ ಮಂಡಳಿಯವರು ಜವಾಬ್ದಾರಿ ತಗೊಂಡು ಇವತ್ತು ಇದು ಮಠ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಕೀರ್ತಿ ಪತಾಕೆಯನ್ನು ಹೊಂದಿರತಕ್ಕಂಥ ಮಠ.
ಎಲ್ಲರೂ ಸಹ ಇದರ ಜವಾಬ್ದಾರಿಯನ್ನು ತಗೊಂಡು ಇಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ನೀವು ಒಬ್ಬ ಡಿ ಸಿ ಅವರಿಗೆ ಹೇಳ್ಬಿಟ್ಟು ಜಿಲ್ಲಾಧಿಕಾರಿ ಅವರಿಗೆ ಗಮನಕ್ಕೆ ತಂದ್ಬಿಟ್ಟು ಇಲ್ಲಿ ಒಬ್ಬರು ತನಿಖೆ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ಇಲ್ಲಿ ಆಗಿರ್ತಕ್ಕಂಥ ತನಿಖೆ ಇವತ್ತು ಸಾರ್ವಜನಿಕರಿಗೆ ವಿಚಾರಗಳು ಗೊತ್ತಾಗಬೇಕು. ಸರ್ಕಾರನೇ ಆಡಳಿತ ಮಂಡ್ ಸರ್ಕಾರದ ಆಡಳಿತ ಮಂಡಳಿ ಇವತ್ತು ಇಲ್ಲಿ ಒಬ್ಬರನ್ನ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು. ಈ ಒಂದು ನೇಮಕ ಮಾಡುವವರೆಗೂ ನಮ್ಮ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದುವರಿಯುತ್ತಾ ಇರುತ್ತೆ. ಕೂಡಲೇ ಸರ್ಕಾರ ಈ ಹಿಂದೆ ದೇವರಾಜ ಅರಸು ಅವರು ಇದು ಮುಖ್ಯಮಂತ್ರಿ ಆದಾಗ ಇದೇ ಥರ ಗೊಂದಲ ಆದಾಗ ದೇವರಾಜ ಅರಸು ಅವರೇ ಸಹ ಇಲ್ಲಿ ಸ್ವಾಮೀಜಿ ಅವರಿಗೆ ಬೆಂಬಲವಾಗಿ ನಿಂತ್ಕೊಂಡು ಇಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಬಗೆಹರಿಸಿದ್ರು. ಅದೇ ರೀತಿನೂ ಇದೇ ಸರ್ಕಾರ ಏನಿದೆ ಮುನ್ ಗಮನಕ್ಕೆ ಇಟ್ಕೊಂಡು ಇಲ್ಲಿ ಆಗಿರ್ತಕ್ಕಂಥ ಹಗರಣ ಬಗ್ಗೆ ಗಮನಕ್ಕೆ ತಿಳ್ಕೊಂಡು ತಕ್ಷಣ ಜಿಲ್ಲಾಧಿಕಾರಿ ಅವರಿಗೆ ಸೂಚನೆಯನ್ನು ಕೊಟ್ಟು ಇಲ್ಲೊಬ್ಬರು ಆಡಳಿತಾಧಿಕಾರಿನ ನೇಮಕ ಮಾಡಿ ತನಿಖೆ ಅಧಿಕಾರಿನ ನೇಮಿಸಬೇಕು ಅಂತೇಳಿ ಈ ಮೂಲಕ ಗ್ರಾಮಸ್ಥರ ಪರವಾಗಿ, ನಮ್ಮ ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರ ಪರವಾಗಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಸೂರ್ದಾಸ್ ಸ್ವಾಮೀಜಿಯವರಿಗೆ ಪಾದಗಳಿಗೆ ನಮಸ್ಕರಿಸಿ ಇವತ್ತು ತಾಯಿ ಬನಶಂಕರಿ ದೇವಿಯ ದೇವಸ್ಥಾನದ ಮುಂಭಾಗ ಕುತ್ಕೊಂಡಿದ್ದೀವಿ. ತಾಯಿನೂ ಕಣ್ಬಿಟ್ಟು ನೋಡ್ತಾ ಇದ್ದಾಳೆ. ಅವಳ ಒಂದು ಆಶೀರ್ವಾದನೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ಕೊಂತ ಇವತ್ತು ಸುಮಾರು ವರ್ಷಗಳಿಂದ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಹೋರಾಟ ಮಾಡ್ಕೊಂಡು ಬಂದ್ವಿ. ವಿಚಾರ ಏನು, ರಾಘವೇಂದ್ರ ಸ್ವಾಮೀಜಿ ತಿರುಕ ಅಂತ ಹೇಳ್ಬಿಟ್ಟು ಜೋಳಿಗೆಯನ್ನ ಹಾಕೊಂಡು ಭ್ರಷ್ಟ ಎಸ್ ಕೆ ಬಸವರಾಜನ್ ಅವರಿಗೆ, ಭ್ರಷ್ಟ ಎಸ್ ಕೆ ಬಸವರಾಜನ್ ಅವರಿಗೆ, ಕಳ್ಳ ಎಸ್ ಕೆ ಬಸವರಾಜನ್ ಅವರಿಗೆ, ಕಳ್ಳ ಎಸ್ ಕೆ ಬಸವರಾಜನ್ ಅವರಿಗೆ, ಸ್ವಾಮೀಜಿ ಅವರಿಗೆ, ಶ್ರೀ ಶ್ರೀ ಸೂರ್ದಾಸ್ ಸ್ವಾಮೀಜಿ ಅವರಿಗೆ ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ? ಹಲೋ ಭಾರತ್ ಮಾತಾ ಕಿ. ದುರುಪಯೋಗ ನಡೆಸ್ತಿದ್ದಾರೆ ಮೇಡಮ್. ನೀವು ತಕ್ಷಣನೇ ಇದನ್ನ ಸಂಬಂಧಪಟ್ಟವರಿಗೆ ತಿಳಿಸ್ಬಿಟ್ಟು ಟ್ರಸ್ಟ್ ಅಧ್ಯಕ್ಷರು ಮೇಡಮ್ ಸ್ವಾಮೀಜಿ ಅಂತಲೇ ನಾವು ಘೋಷಣೆ ಮಾಡ್ಕೊಂಡಿದ್ವಿ.
ಅಲ್ಲ, ಟ್ರಸ್ಟ್ ಅಧ್ಯಕ್ಷರು ಯಾರಿದ್ದಾರೆ?
ಮುಂಚೆ ರಾ ನಮ್ಮ ಮುರುಘಾ ಸ್ವಾಮೀಜಿಯವರು ಅಧ್ಯಕ್ಷತೆ ತಗೊಂಡಿದ್ರು.
ಮುರುಘಾಸ್ವಾಮಿ.
ಆ ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ರು, ಅವ್ರು ಅಧ್ಯಕ್ಷ ಬಂದರು. ಅವ್ರ ಮೇಲೆ ಒಂದು ಪ್ರಕರಣ ಆದಮೇಲೆ ಅವರು ಹಿಂದೆ ಸರಿದಿದ್ರು ಮೇಡಮ್. ಹಳೆ ಏನು ಮೂಲ ಟ್ರಸ್ಟಿ ಏನಿತ್ತು ಆ ಟ್ರಸ್ಟ್ ಅವರು ಅವ್ರನ್ನ ವಜಾ ಮಾಡಿದ್ರು. ಅವ್ರನ್ನ ಪ್ರಕರಣ ಆದಮೇಲೆ ಮೂಲ ಟ್ರಸ್ಟಿ ಅವರು ಇದ್ದಾರೆ ಮೇಡಮ್.
ಅಲ್ಲಲ್ಲ, ಆ ಟ್ರಸ್ಟ್ ವಜಾ ಆದ್ಮೇಲೆ ಹೊಸ ಟ್ರಸ್ಟ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಹೊಸ ಹೊಸ ನಮ್ಗೆ ಉದ್ದೇಶ ನ್ಯಾಯ ಸಿಗ್ಬೇಕು ಸರ್. ಎಲ್ಲರೂ ಓಡಾಡ್ತಾರೆ, ಅವ್ರು ಬೇಕಾದಾಗ ಬರ್ತಾರೆ, ಕದ ತಕ್ಕೋತಾರೆ, ಹೋಗ್ತಾರೆ.
ಓಡಾಡೋರಿಗೆಲ್ಲ ಬಂದ್ ಮಾಡಕ್ಕಾಗಲ್ಲ, ತಪ್ಪಾಗ್ತದೆ ಅದು. ಪ್ರತಿಭಟನೆ ಅಲ್ಲ ಅದು. ಒಂದ್ ನಿಮಿಷ ಕೇಳ್ರಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರು ಹೇಳ್ರಿ, ಪ್ರತಿಭಟನೆ ಅಲ್ಲ ಅದು.
ಇಲ್ಲಿ ದೇವಸ್ಥಾನಕ್ಕೆ
ಇದಿಷ್ಟು ಇಂದಿನ ಸುದ್ದಿ. ಮುಂದಿನ ನಿರಂತರ ಸುದ್ದಿಗಾಗಿ ಡಿವಿಜಿ ವಾಯ್ಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.